Hi friends, welcome to my Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ನಾವು ಹೊರಗಡೆ ಶಾಪಿಂಗ್ಗೆ ಅಂತ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ನಮ್ಮ ಅಕ್ಕೊಂದು ಸೀಮಂತ ಇನ್ನೇನು ಹತ್ರ ಬರ್ತಾ ಇದೆ, ಅದಕ್ಕೋಸ್ಕರ ಸೀರೆ ಶಾಪಿಂಗ್ ಹಾಗೆ ಏನೇನು ಬೇಕು ಎಲ್ಲ ತೊಗೊಂಡೋಗೋಣ, ಹಾಗೆ ಸೆಟ್ಟು ಇದೆಲ್ಲ ನೋಡಿಕೊಂಡು ಎಲ್ಲ ಆರ್ಡ್ರ್ ಕೊಟ್ಟು ಹೋಗ್ಬೇಕಾಗಿತ್ತು, ಅದಕ್ಕೋಸ್ಕರ ಕೆಳಗಡೆ ಬಂದ್ವಿ. ಹಾಗೆ ಫ್ರೆಂಡ್ಸ್, ಇವಾಗ ಫಸ್ಟು ಸೀರೆ ತೊಗೊಳ್ಳೋಣ ಅಂತ ಬಿಟ್ಟು ಸೀರೆ ನೋಡ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಇದೊಂದು ಸೀರೆ ನನಗೆ ಇಷ್ಟ ಆಗ್ತಿತ್ತು, ಅದಕ್ಕೆ ನೋಡ್ತಾ ಇದ್ದೆ, ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಇರಲಿ ಸದ್ಯಕ್ಕೆ ಇವಾಗ ಬೇಡ ಇದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಫಸ್ಟ್ ನಮ್ಮ ಅಕ್ಕಂಗೆ ಸೆಲೆಕ್ಟ್ ಮಾಡೋಣ ಅಂತ ಬಿಟ್ಟು ಎಲ್ಲ ರೇಷ್ಮೆ ಸೀರೆಗಳನ್ನು ತೆಗ್ಸಾಕ್ತಿದ್ವಿ. ನೋಡಿ ಫ್ರೆಂಡ್ಸ್, ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಸಖತ್ತಾಗಿ ಸೂಪರಾಗಿದೆ. ಆದರೆ ನಾವು ಹಸಿರು ಕಲರು ಹಾಗೆ ಪಿಂಕ್ ಕಲರ್ ಮಾತ್ರ ಚಾಯ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ಫ್ರೆಂಡ್ಸ್, ಅದೇ ಥರ ಪಿಂಕು ಹಾಗೆ ಹಸಿರು ಕಲರ್ ಬ್ಲೌಸು ಇಲ್ಲ ಹಸಿರು ಕಲರ್ ಪಿಂಕ್ ಕಲರ್ ಬಾರ್ಡ್ರ್ ಇರೋದು ಈ ರೀತಿಯಾಗಿ ಹುಡುಕ್ತಾ ಇದ್ವಿ. ಚೆನ್ನಾಗಿರಲಿ ಹಸಿರು ಕಲರೇ ಇರಲಿ ಅಂತ ಬಿಟ್ಟು ಹುಡುಕ್ತಾ ಇದ್ವಿ ಪ್ಲೈನು. ಹಾಗೆ ಫ್ರೆಂಡ್ಸು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಕಲರ್ಸ್ ಅಂತೂ ಸಖತ್ತಾಗಿದ್ದಾವೆ. ನೋಡ್ತಾ ಇದ್ದೀವಿ, ಅಮ್ಮ ನಾನು ಅನಿತಕ್ಕ ನಾವು ಮೂರು ಜನ ಹೋಗಿದ್ವಿ.
ಕಲರ್
ಅಮ್ಮ ನೀ ಸುಮ್ಮನಿರಮ್ಮ. ಅಯ್ಯೋ,
ಕೀರ್ತು ಹಾಯ್, ಈ ಕಡೆ ಬಾ.
ಎಲ್ಲಿ ನಡಿ ಸೀರೆ ತಣ ನಡಿ ಸೀರೆ ದೊಮ್ಮಗೆ ಸೀರೆ ತನನ ಎಲ್ಲ ಮಣಿ. ಓ ಬೇಕಾ? ಅಷ್ಟು ನಿಂಬೆಹಣ್ಣು ಅಂತ ನೋಡು.
ಹಿಡ್ಕೊಂಡಿರ್ಲಿ ಬಿಡು.
ತಡಿ ಬೇಡ, ಒದೆ ಬಿಡ್ತೀನಿ. ಅಯ್ಯೋ, ಇವಳಿಗೆ ಫೋನ್ ಮಾಡ್ತೀನಿ. ಕಿತ್ತು ಕೊಡ ಇಲ್ಲಿ. ಆಯುಷು ನನ್ ವೇಲು.
इधर भाई को जी एस माल पूरा मेरा है।
देवणी करी फिनिशिंग करने लेना है।
आग लगा रे बोला ಸರ್. ಇದು ಮಸ್ತ್, ಇದು ಬ್ಲೌಸ್ ಸಾದಾ, ಪೂರ್ತಿ ಸೀರೆ ಈ ಥರ ವರ್ಕ್ ಬರುತ್ತೆ. ಫುಲ್ ಸ್ಯಾರಿ
हम्म
ಬ್ಲೌಸ್ ನಿಮ್ಗೆ ಎಷ್ಟು ಬೇಕಾದ್ರೆ ವರ್ಕ್ ಮಾಡಿಸ್ಕೋಬೋದು.
पीच पसंद नहीं, लेकिन कपड़ों
ಇದು ಬ್ಲೌಸು, ಸ್ಯಾರಿ ಫುಲ್ ಈ ಥರ ಪೂರ್ತಿ ಸ್ಯಾರಿ ವರ್ಕ್ ಬರುತ್ತೆ.
नहीं आप रहे।
ಹಾಗೆ ಫ್ರೆಂಡ್ಸ್, ನಾವು ಒಂದು ಐದು ಕಲರ್ನ ಚಾಯ್ಸ್ ಮಾಡಿಬಿಟ್ಟು ಅಲ್ಲಿ ಇಟ್ಟಿದ್ವಿ. ಹಾಗೆ ಫ್ರೆಂಡ್ಸ್, ತಮ್ಮ ಮಾಮ ಬಂದರು, ನಮ್ಮ ಅಕ್ಕನ ಹಸ್ಬೆಂಡ್ ಬಂದರು. ಅವರಿಗೆ ನಾ ಯಾವ ಸೆಲೆಕ್ಟ್ ಮಾಡ್ತಾರೆ ನೋಡೋಣ ಅಂತ ಬಿಟ್ಟು ನಮ್ಮ ಅಕ್ಕ ಅವ್ರ ಹಸ್ಬೆಂಡ್ ಸೆಲೆಕ್ಟ್ ಮಾಡಿ ಸೀರೆನೇ ತೊಗೋಬೇಕು ಅಂತ ಆಸೆ ಇತ್ತು, ಅದಕ್ಕೋಸ್ಕರ ಸೆಲೆಕ್ಟ್ ಮಾಡಿ ಇಟ್ಟಿದ್ವಿ. ಹಾಗೆ ನಮ್ಮ ಮಾಮ ಬಂದರು, ನೋಡಿದರು, ಯಾವುದು ಸಹ ಅವ್ರಿಗೆ ಇಷ್ಟನೇ ಆಗಲಿಲ್ಲ. ಹಾಗಾಗಿ ನಮ್ಮ ಮಾಮ ಬೇರೆ ಸೀರೆ ತೋರಿಸಿ, ಇನ್ನೂ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಈ ಬೇರೆ ಥರ ಸೀರೆ ತೋರಿಸ್ರಿ ಅಂತ ಹೇಳಿದಾಗ ತೋರಿಸಿದ್ರು ಅವರು. ನೆಕ್ಸ್ಟು ಮತ್ತೆ ನಮಗೂ ಆ ಸೀರೆ ಎಲ್ಲ ಸೇಮ್ ಅದೇ ತೆಗ್ದಾಕಿದ್ರು. ಆದರೆ ಕಲರ್ ಮಾತ್ರ ನಮ್ಮ ಮಾಮ ಅದನ್ನ ಇಷ್ಟಪಟ್ಟು ತೊಗೊಂಡ್ರು. ಪರ್ಪಲ್ ಕಲರ್ ಬ್ಲೌಸು ಬಂದಿತ್ತು, ಸಖತ್ತಾಗಿ ಸೂಪರಾಗಿತ್ತು ಮಾತ್ರ ಸೀರೆ. ಹಾಗೆ ಫ್ರೆಂಡ್ಸ್, ಬಳೆ ಹಾಗೆ ಸರ ಇದನ್ನೆಲ್ಲ ಸೆಲೆಕ್ಟ್ ಮಾಡಿಟ್ಟು ಹೊರಟ್ವಿ ನಾವು.
ಪಾಪು ಬೀಳ್ತೀಯಾ?
ಇಲ್ಲ
ಕಸ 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 ಕುತ್ಕೊಂಡ್.
ನೋಡಿ ಫ್ರೆಂಡ್ಸ್, ಇವಾಗ ಚಕ್ಲಿನ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೀಮಂತದ ಪ್ರಿಪರೇಷನ್.
ಅಶು ಬೆಣ್ಣೆ ಕರಗ್ಸ್ ಹಾಕ್ಬೇಕು.
ಹ್ಞೂ ಬೆಣ್ಣೆ ಕರಗ್ಸಾಕ್ತೀಯ?
ಬೆಣ್ಣೆ ಬೆಣ್ಣೆ
ಬೆಣ್ಣೆ ಚಕ್ಲಿನ ಮಾಡ್ತಿರೋದು.
ಬೆಣ್ಣೆ ಬೆಣ್ಣೆ ಬೆಣ್ಣೆ
ತಡಿಯಪ್ಪ ಹಾಕ್ತೀನಿ.
ಬೆಣ್ಣೆ ಕಿರ್ತು ಏನು ಅಯ್ಯೋ ಸಿದ್ಧ.
ಬೆಣ್ಣೆ ಬೆಣ್ಣೆ
ತಡಿಯಪ್ಪ ಕಿತ್ತು.
ಬೆಣ್ಣೆ.
ನೋಡಿ ಫ್ರೆಂಡ್ಸ್, ಇವಾಗ ಚಕ್ಲಿಗೆ ಆಲ್ರೆಡಿ ಕಲಸಿ ರೆಡಿ ಮಾಡಿಟ್ಟಾಯಿತು. ಬೆಣ್ಣೆ ಎಲ್ಲ ಕಾಯಿಸಿ, ಬೆಣ್ಣೆದು ಬೆಣ್ಣೆ ಚಕ್ಲಿ ಮಾಡ್ತಾ ಇರೋದು. ಅದಕ್ಕೆ ಬೆಣ್ಣೆ ಕಾಯಿಸಿ ಎಲ್ಲ ಕಲಸಿ ಎಲ್ಲ ಆಯಿತು. ಇವಾಗ ಕರಿಬೇಕಷ್ಟೆ. ಇವಾಗ ಕಾಯೋದಕ್ಕೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀವಿ. ಅಷ್ಟೊತ್ತಿಗೆ ಕಡೆಗೆ ಇಲ್ಲಿ ಚಕ್ಲಿ ನಮ್ಗೆ ಎಷ್ಟಾಗ್ಲಿಕ್ಕೆ ಬೇಕೋ ಅಷ್ಟಾಗ್ಲಿಕ್ಕೆ ನಾವು ರೆಡಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಫಸ್ಟು ಒಂದು ಬಟರ್ ಪೇಪರ್ಗೆ ಈ ರೀತಿಯಾಗಿ ಎಣ್ಣೆ ಸವರ್ಕೊಂಡು ಆಮೇಲೆ ಇದ್ರ ಮೇಲೆ ಚಕ್ಲಿನ ಹಾಕೋಬೇಕು.
ತಟ್ಟೆ ತಟ್ಟೆ ತಗೋ ಅಡಿಕೆ
ಹ್ಞೂ ತಗೋಣ
ತಗೋಗಮ್ಮಿ ಅಡಿಕೆ ಇದನ್ನ ಅಡಿಕೆ ಇಕ್ಕೊಳಕ್ಕೆ ಅಲ್ಲ.
ತಟ್ಟೆಲಿದ್ದಾವೆ. ಹಾಗೆ ಫ್ರೆಂಡ್ಸ್, ನಾನು ಬಟರ್ ಪೇಪರ್ ಮೇಲೆ ಹಾಕಿ ಹಾಕೋಣ ಅಂತ ಹೋದೆ, ಅದು ಯಾಕೋ ಬರಲಿಲ್ಲ. ಅದಕ್ಕೋಸ್ಕರ ನಮ್ಮ ಅಕ್ಕ ಈ ರೀತಿಯಾಗಿ ಸ್ಪೂನ್ ಮೇಲೆ ಹಾಕಿ ನೋಡು ಬರುತ್ತೆ ಅಂದ್ಲು. ಅದಕ್ಕೆ ಆ ಸೌಟ್ ಮೇಲೆ ನೀಟಾಗಿ ಚಕ್ಲಿ ಶೇಪ್ನ ಮಾಡಿಕೊಂಡು ಎಣ್ಣೆಯಲ್ಲಿ ಬಿಟ್ಟೆ ಫ್ರೆಂಡ್ಸ್. ಸಕ್ಕತ್ತಾಗಿ ಸೂಪರಾಗಿ ಬಂತು ಮಾತ್ರ. ಬೆಣ್ಣೆ ಚಕ್ಲಿ ಅಂತೂ ಸಕ್ಕತ್ತಾಗಿರುತ್ತೆ ಮಾತ್ರ. ಇದನ್ನು ಶಾರ್ಟ್ ವಿಡಿಯೋ ಮಾಡಿದ್ದೀನಿ, ಈ ರೆಸಿಪಿ ವಿಡಿಯೋನ ಹಾಕ್ತೀನಿ. ಇನ್ನೂ ಆ ವಿಡಿಯೋನ ರೆಡಿ ಮಾಡಿಲ್ಲ. ಈ ವಿಡಿಯೋ ಹಾಕಿದ ಮೇಲೆ ನೆಕ್ಸ್ಟು ಶಾರ್ಟ್ ವಿಡಿಯೋ ಅದನ್ನೇ ಹಾಕ್ತೀನಿ. ಸಕ್ಕತ್ತಾಗಿ ಬಂದಿತ್ತು ಮಾತ್ರ ಚಕ್ಲಿ. ನೋಡಿ ಫ್ರೆಂಡ್ಸ್, ನಾವು ಅಕ್ಕ ಸೀಮಂತಕ್ಕೆ ಚಕ್ಲಿ ಮಾಡ್ತಾ ಇದೀವಿ. ನೋಡಿ ಫ್ರೆಂಡ್ಸ್, ಈ ಕಡೆಗೆ ಆಲ್ರೆಡಿ ನೋಡಿ ಮೂರು ಮಾಡಿಟ್ಟಿದ್ದೀವಿ, ಇನ್ನೂ ಮಾಡ್ತಾ ಇದ್ದೀವಿ. ಇದಿಷ್ಟನ್ನು ಮಾಡಿ ಖಾಲಿ ಮಾಡಬೇಕು ಫ್ರೆಂಡ್ಸ್. ಇದು ಅಷ್ಟನ್ನು ರೆಡಿ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕ ಇಷ್ಟಪಟ್ಟು ಕೇಳಿದ್ಲು ಚಕ್ಲಿ ಮತ್ತು ಕೋಡ್ಬಳೆನ ಮಾಡಬೇಕು, ಅದು ಮುಂದೆ ತಟ್ಟೆಯಲ್ಲೆಲ್ಲ ಜೋಡಿಸ್ಬೇಕು ಅಂತ ಹೇಳಿದ್ಲು. ಅದಕ್ಕೋಸ್ಕರ ನಮ್ಮ ಅಕ್ಕ ಇಷ್ಟಪಟ್ಟಿದ್ಲು ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮಮ್ಮ ಇದರಲ್ಲೇ ಕೋಡ್ಬಳೆ ಮಾಡೋಣ ಅಂತ ಬಿಟ್ಟು ನಮ್ಮಮ್ಮ ಇದರಲ್ಲೇ ಮಾಡ್ತಾ ಇದ್ದಾರೆ. ಯಾಕೆಂದರೆ ಚಕ್ಲಿ ಸಾಕಾಯಿತು, ಮುಂದಕ್ಕೆ ಇಡೋದಕ್ಕೆ ಸಾಕು, ಕೋಡ್ಬಳೆ ಒಂದಿಷ್ಟು ಮಾಡೋಣ ಅಂತ ಬಿಟ್ಟು ಮಾಡ್ತಾಯಿದ್ವಿ. ಅದು ಬೇಗ ಬೇರೆ ಮಾಡಿದ್ವಾ, ನಾವೇ ಸ್ವಲ್ಪ ಸ್ವಲ್ಪ ತಿಂದು ಖಾಲಿ ಮಾಡಿ ಖಾಲಿನೇ ಮಾಡೋಕ್ಕಿದ್ವಿ. ಆಮೇಲೆ ಸದ್ಯಕ್ಕೆ ಎಷ್ಟಿರ್ತಾವೆ ಅಷ್ಟನ್ನೇ ಎಲ್ಲ ಜೋಡಿಸಿ ರೆಡಿ ಮಾಡಿದ್ವಿ. ಹಾಂ ಹಾಂ ಮಾ ಹಾಂ ಮಾತಾಡು.
ಅದು ಪಕ್ಕ ಪಟಾಕಿ.
ಹಲೋ, ಮಾತಾಡು.
ಅಯ್ಯೋ
ಹಾಂ ಹಾಂ ಹೇಮತಿ ನೀನು?
ಅಯ್ಯೋ
ಹಾಂ
ಕಟ್ಬಾಯು.
ಕಟ್ ಮಾಡಿ ಕಟ್ ಮಾಡಬೇಕಾ?
ಮಾಡಿ ಕೊಡ್ಬಳೆ
ನೋಡಿ ಫ್ರೆಂಡ್ಸ್, ಇವಾಗ ಚಕ್ಲಿ ಎಲ್ಲ ಫುಲ್ಲು ಇಷ್ಟು ರೆಡಿಯಾಗಿದೆ.
ಮಾಡಿ ಕೊಡ್ಬಳೆ ಚೆನ್ನಾಗೈತೆ.
ಅಯ್ಯೋ
ಇವಾಗ ಇನ್ನು ಉಳಿದ್ರಾಗೆ ಕೋಡ್ಬಳೆ ಮಾಡೋಣ ಅಂತ ಬಿಟ್ಟು ಮಾಡ್ತಾ ಇದ್ದಾರೆ.
ಕೋಡ್ಬಳೆ
ಅಯ್ಯೋ ಪಟಾಕಿ ಪಟಾಕಿ
ನೋಡಿ ಫ್ರೆಂಡ್ಸ್, ಕೋಡ್ಬಳೆ ಮಾಡ್ತಾ ಇದ್ದೀವಿ.
ದಮ ಪಟಾಕಿ.
ಪಟಾಕಿ ಏನ್ ಮಾಡಲ್ಲ,
ಪಟಾಕಿ ಹೆಂಗಂತ ಇದ್ಕಿರ್ತು ಪಟಾಕಿ? ಹಾಂ, ಟಮ್
ದಮ್.
ಏನ್ ಮಾಡಲ್ಲ.
ಅಂತೈತೆ ಫ್ರೆಂಡ್ಸ್. ಇವಾಗ ಚಕ್ಲಿ ಹಾಗೆ ಕೋಡ್ಬಳೆ ಆಗಿದ ತಕ್ಷಣ ಇವಾಗ ಇವತ್ತೇ ರವೆ ಉಂಡೆ ಮಾಡಿ ಇಟ್ಬಿಡೋಣ. ಅದಕ್ಕೆ ಈ ಕಡೆಗೆ ಸೈಡಲ್ಲಿ ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್.
ಮಾತಾಡೋದು.
ಇದು ಇದಿಷ್ಟು ರೆಡಿ ಮಾಡ್ತಾಯಿದ್ದೀವಿ. ಹಾಗೆ ರವೆ ಉಂಡೆ ಮಾಡ್ಬೇಕಾದ್ರೆ ಮತ್ತೆ ತೋರಿಸ್ತೀವಿ, ಓಕೆನಾ? ನಮ್ಮ ಪಾಪ ಅಂತೂ ಅಡುಗೆ ಮಾಡ್ಬೇಕಾದ್ರೆ ಫುಲ್ ತರಲೆ ಮಾಡ್ಕೊಂಡು ಓಡಾಡ್ತಿರ್ತಾನೆ.
ನಿಧಾನ ನಿಧಾನಕ್ಕೆ, ಹೆಂಗೆ ನಿಧಾನಕ್ಕೆ.
ಬಾಯ್. ಪಟ್ಟಿ.
ಗಣಪತಿ ಪಾಪ
ಪಟ್ಟಿ ಪಾಪ.
ಮೌರ್ಯ.
ಊಯ.
ನೋಡಿ ಫ್ರೆಂಡ್ಸ್, ಇದು ನಮ್ಮ ಅಕ್ಕರ ಮನೆ ಹತ್ರ ಗಣಪತಿ ಕೂರಿಸಿದ್ರು, ಬಿಡ್ತಾ ಇದ್ದಾರೆ. ಅದಕ್ಕೆ ಹುಡುಗರೆಲ್ಲ ಸೇರ್ಕೊಂಬಿಟ್ಟಿದ್ದಾರೆ.
ದೋಷ ದೋಷ.
ಹಾಂ ಹ್ಞೂ ನೋಡಿ ಫ್ರೆಂಡ್ಸ್, ಹುಡುಗರೆಲ್ಲ ಸೇರ್ಕೊಂಬಿಟ್ಟಾರೆ. ಇವಾಗ ಡ್ಯಾನ್ಸ್ ಮಾಡ್ಕೊಂತ ಗಣಪತಿ ಬಿಟ್ಟು ಬರ್ತಾರೆ ಹೋಗಿ. ಹಾಗೆ ಫ್ರೆಂಡ್ಸ್, ಅಲ್ಲೆಲ್ಲ ಸಾಂಗ್ ಹಾಕಿಲ್ಲ, ಡಿ ಜೆ ಎಲ್ಲ ಹಾಕಿದ್ರ. ನಮ್ಮ ಪಾಪ ನೋಡಿ ಎಷ್ಟು ಚೆನ್ನಾಗಿ ಕುಣಿತಿದ್ದಾನೆ ಅಂತ ಬಿಟ್ಟು. ಆದರೆ ಮುಂದೆ ಕರ್ಕೊಂಡು ಹೋದ್ರೆ ಮಾತ್ರ ಕುಣಿಯಲ್ಲ, ಎದುರುತ್ತಾನೆ. ಇಲ್ಲೇ ಮೇಲ್ಗಡೆ ನಿಂತ್ಕೊಂಡು ನೋಡ್ತಿದ್ವಲ್ಲ, ಸುಮ್ಮನೆ ಕೈಯೆಲ್ಲ ಹಿಂಗೆ ಆಕ್ಷನ್ ಮಾಡ್ತಾನೆ. ಮುಂದೆ ಕುಣಿ ಅಂದಾಗ ಒಂದೆರಡು ಸ್ಟೆಪ್ ಮಾಡ್ತಾನೆ ಅಷ್ಟೇ. ಉಂಡೆಗೆ ಹ್ಞೂ ಹ್ಞೂ ಅಷ್ಟೇ.
ತುಪ್ಪ, ಹುರ್ದಿರೋ ಡ್ರೈ ಫ್ರೂಟ್ಸು, ಸಕ್ಕರೆ, ರವೆ ಉರಿತಾ ಇದೆ. ಹ್ಞೂ ಅಷ್ಟೇ.
ತುಪ್ಪ ಎಲ್ಲ ಹಾಕಿದೀಯಾ?
ಹ್ಞೂ ನೋಡೋಗಮ್ಮಿ ಏನೋ ಮಾಡ್ತೀವಿ.
ಏನು ಮಾಡ್ತಿಲ್ಲ ನೋಡಿ ಫ್ರೆಂಡ್ಸ್. ಇಷ್ಟ ತನಕ ಗಣಪತಿ ನೋಡಿ ಬಂದು ಇವಾಗ ಈ ಕಡೆಗೆ ರವೆನ ಚೆನ್ನಾಗಿ ಹುರ್ಕೋಬೇಕು. ಹಸಿ ವಾಸನೆ ಇರಬಾರ್ದಲ್ಲ, ಚೆನ್ನಾಗಿ ಹುರಿಬೇಕದು.
ಹ್ಞೂ ಅದಮ್ಮ ಮುದ್ದೆ ಮಾಡ್ಕೊಂತೈತಿ.
ಹ್ಞೂ ನೋಡಿ ಫ್ರೆಂಡ್ಸ್, ಸೀಮಂತದ ಪ್ರಿಪ್ರೇಷನ್ ವಿಡಿಯೋ ಇದೆ. ಹಾಗೆ ಕೋಡ್ಬಳೆ ನೋಡಿ ಫ್ರೆಂಡ್ಸ್ ರೆಡಿಯಾಗಿದ್ದಾವೆ. ಚಟ್ನಿ ಮಾಡಿದ್ವಲ್ಲ, ಅದರಲ್ಲಿ ಇನ್ನೊಂದು ಸ್ವಲ್ಪ ಹಿಟ್ಟು ಉಳೀತು ಅಂತೇಳಿ ಕೋಡ್ಬಳೆ ಮಾಡಿದ್ವಿ. ಕೋಡ್ಬಳೆ ಮಾಡಬೇಕು ಅಂತಿರಲಿಲ್ಲ, ಹಿಟ್ಟು ಉಳೀತು ಅಂತ ಮಾಡಿದ್ವಿ. ಚೆನ್ನಾಗಿದೆ
ಕತ್ತರಿಸಿದ್ದು ಕೋಳಿ ಬಿಟ್ಟು ಸಖತ್ತಾಗಿ ಕಾಣದ.
ಫ್ರೆಂಡ್ಸ್. ನೋಡಿ ಇವಾಗ ರವೆ ಉಂಡೆ ಮಾಡೋದಕ್ಕೆ ಸಕ್ಕರೆ ಅದೆಲ್ಲ ಹಾಕಿ, ನಮ್ಮ ಅಕ್ಕ ಹೇಳಿದಲ್ವ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ನೀಟಾಗಿ ಹುರ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಇದನ್ನು ಹುರಿಯೋದಕ್ಕೆ ತುಂಬ ತಾಳ್ಮೆ ಬೇಕು. ಕಮ್ಮಿ ಉರಿಲಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು, ಕಮ್ಮಿ ಅಂದರೆ ಕಮ್ಮಿನೂ ಅಲ್ಲ ಜಾಸ್ತಿನೂ ಅಲ್ಲ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರಿತಾ ಇರಬೇಕು. ಇದನ್ನು ಹುರಿದು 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 ಕೈ ನೋವಾಗಿ ಒಬ್ರೊಬ್ಬರೇ ಒಬ್ರೊಬ್ಬರೇ ಶಿಫ್ಟಾಗಿ ಹುರಿತಾ ಇದ್ದೀವಿ ಅಲ್ವಾ. ಹ್ಞೂ ಹ್ಞೂ ಸೀಮಂತ ಅಕ್ಕ ಖುಷಿ ಆಗ್ತಿದ್ಯಾ?
ಹ್ಞೂ
ಹ್ಞೂ ಅಂದರೆ ಖುಷಿ ಆಗ್ತಿಲ್ಲ ಅಂತ ಜೋಶಾಗಿ ಹೇಳ್ಬೇಕು, ಏ ಖುಷಿ ಆಗ್ತಿದೆ ಅಂತ ಹೇಳು.
ಸೀಮಂತದ್ದೀನಿ ಹೇಳ.
ಹ್ಞೂ ಸೀಮಂತ ದಿವಸ ಹೇಳ್ತಾಳಂತೆ. ಈ ಕಡೆಗೆ ಮುದ್ದೆ ಮಾಡ್ಕೊಳ್ತಾ ಇದ್ದಾರೆ. ಚಕ್ಲಿ ಎಲ್ಲ ಸಕ್ಕದಾಗಿ ಬಂದಿದೆ ಮಾತ್ರ ಅಲ್ವಾ, ಸೂಪರಾಗಿ ಬಂದಿದೆ.
ಕುಡ್ಸೋಣ
ಇವಾಗ ಹಾಲು ಕಾಯಿಸಿ ಆರಿಸಿದ್ದೀವಿ. ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಪಾಪ ಅಂತೂ ಡ್ಯಾನ್ಸ್ ಮಾಡೋಂಗಿಲ್ಲ ಏನಿಲ್ಲ. ಗಣಪತಿ ತಕೋನ ಗಣಪತಿ ತಕೋನ ಅಂತ ಕುಣಿತಿದ್ದಾನೆ. ಹಿಂಗೆ ಹಾಲು ಹಾಕೊಂಬಿಟ್ಟು ಮಿಕ್ಸ್ ಮಾಡಬೇಕು ಸ್ವಲ್ಪ ಸ್ವಲ್ಪನೇ ಅಲ್ಲ.
ತಡಿ,
ಸ್ವಲ್ಪ ಸ್ವಲ್ಪನೇ ಮಾಡ್ಕೊತೀಯಲ್ಲ, ಅಷ್ಟು ಮಿಕ್ಸ್ ಮಾಡ್ತೀಯ?
ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು. ಈಗಲೇ ಹಾಕ್ಬಿಟ್ಟಿದ್ದೀನಲ್ಲ.
ಹ್ಞೂ ಒಟ್ಟು ಬಿಸಿ ಇದ್ದಂಕೆಲ್ಲ ಮಾಡ್ಕೊಂಡ್ರೆ ಬೇಗ ಕಟ್ಟಿದರೆ ಚೆನ್ನಾಗಿ ಬರುತ್ತೆ.
ಬೇಗ ಕಟ್ಬೋದು.
ಎಷ್ಟು ಕಷ್ಟ ಅಲ್ವ? ಸೇಬು ಸೇಬಾ ಇದು ಸೇಬಾ ತಿನ್ನು.
ಹ್ಮ್ ಏನ್ ಅನ್ಕೊಳ್ತಾನೋ ಒಂದು ತಟ್ಟೆ ತರ.
ಏ ಬೀಳ್ತೀಯೇ? ಹಾಗೆ ಫ್ರೆಂಡ್ಸ್, ರವೆ ಉಂಡೆ ಎಲ್ಲ ಹುರಿದಿದ್ದಾಯಿತು. ಇವಾಗ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಉಗುರು ಬೆಚ್ಚಗಿರೋ ಹಾಲನ್ನ ಹಾಕೊಂಬಿಟ್ಟು ಈಗ ಬೇಗ ಬೇಗ ಸ್ವಲ್ಪ ರವೆ ಬಿಸಿ ಇದ್ದಂಕಲೆ ಎಲ್ಲ ಉಂಡೆ ಮಾಡಿ ಕಟ್ತಾ ಇದ್ದೀವಿ. ಸ್ವಲ್ಪ ಬಿಸಿ ಇದ್ದಂಕಲೆ ಮಾಡಿದರೆ ಚೆನ್ನಾಗಿ ಬರುತ್ತೆ ರವೆ ಉಂಡೆ ಅಂತ ಬಿಟ್ಟು ಎಲ್ಲ ಮಾಡಿ ಇಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇವಾಗ ಮೆಹಂದಿ ಹಾಕೋಣಕ್ಕೆ ಇದೆಲ್ಲ ಡಿಸೈನ್ ನಾನು ಹಾಕ್ಬೇಕಂದ್ರೆ ನೀನು ಒಬ್ಬಳೇ ಹಾಕಿದ್ದಿದ್ದಲ್ಲ ಅಂಟು, ಮತ್ತೆ ಹೆಂಗೆ ಬೇಕು ಹಂಗೆ ಹಾಕಂತೀಯ?
ಎಳಿತಲ್ಲ. ಇಲ್ಲ ಕಣೆ.
ಹಾಕ್ಯದ ಹೆಂಗೆ ನೋಡಿ ಫ್ರೆಂಡ್ಸ್, ಈ ಥರ ಮೆಹಂದಿ ಹಾಕ್ಯಂಡ್ರೆ ರಿಸ್ಕೇ ಇರಲ್ಲ. ಇದ್ರ ಮೇಲೆ ಇವಾಗ ಮೆಹಂದಿ ಹಚ್ಕೊಂಬಿಟ್ರೆ ಮುಗೀತು ಅಷ್ಟೇ, ಸಿಂಪಲ್, ತುಂಬ ಈಸಿ ಮೆಹಂದಿ.
ಅದು ನೀನು ಹಾಕೋದೀಗ.
ಇದು ನಾನು ಹಾಕಬೇಕು ಮೊಬೈಲ್ ಹಿಡ್ಕೊಳಕ್ಕೆ ಪಾಪು.
ಏಯ್,
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಊಟ ಮಾಡಿಸ್ತಾ ಇದೆ. ನಮ್ಮ ಅಕ್ಕ ಕೈಯಾಗೆ ಈ ಕಡೆಗೆ ಮೆಹಂದಿ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಊಟ ಮಾಡಿಸ್ತಾ ಇದ್ದಾರೆ. ಹೆಂಗಿತ್ತೆ ಅಮ್ಮ ಕೈ ರುಚಿ?
ಹಾಕೋತೆ ಹೋಯ್ತ.
ನೋಡಿ ಫ್ರೆಂಡ್ಸ್, ನಾನು ಈ ಕಡೆಗೆ ಈ ಕೈಗೆ ನಾನು ಒಬ್ಬಳೇ ಮೆಹಂದಿ ಹಾಕೊಂಡಿದ್ದೀನಿ. ಇದು ಫುಲ್ ನೋಡಿ ಚೆನ್ನಾಗಿ ಸಿಂಪಲಾಗಿ ಚೆನ್ನಾಗಿ ಹಾಕೊಂಡಿದ್ದೀನಿ ಅನ್ನಿಸ್ತೈತೆ. ಬ್ಯಾಕ್ ಸೈಡ್ ನನಗೆ ಆ್ಯಕ್ಚುಲಿ ಮೆಹಂದಿ ಹಾಕೋಣಕ್ಕೆ ಬರ್ತಿರ್ಲಿಲ್ಲ ಅಲ್ಲ ಅಂತಕ, ಸುಮ್ಮನೆ ಹಂಗೆ ಡೈ ಯಾವಾಗಲೂ ಹಾಗೆ ಯಾವಾಗಲೂ ಹಾಕಂತ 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 ಆಮೇಲೆ ನನಗೆ ಹಾಕೊಳ್ಳೋದಕ್ಕೆ ಬಂತು. ನೋಡಿ ಫ್ರೆಂಡ್ಸ್, ಸಿಂಪಲಾಗಿ ಡಿಸೈನ್ ಹಾಕೊಂಡಿದ್ದೀನಿ ನಾನು. ಓಕೆ, ಇಷ್ಟೇ ಫ್ರೆಂಡ್ಸ್ ನಮ್ಮ ಅಕ್ಕೊಂದು ಸೀಮಂತ ಪ್ರಿಪ್ರೇಷನ್ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸೀಮಂತ ಯಾವ ರೀತಿಯಾಗಿ ಮಾಡಿದ್ವಿ ಅಂತ ಬಿಟ್ಟು ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Subscribe ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ please. ಎಲ್ಲರೂ ಬೇಗ ಬೇಗ Subscribe ಮಾಡ್ಕೊಂಡು support ಮಾಡಿ. ಬಾಯ್.